ಓ ಚಿಲಿಪಿಲಿಗಳ ಪದ ನುಡಿಸುವ ಗಿಳಿಗಳೇ ಕೇಳಿ, ಓ ಜಿಗಿ ಜಿಗಿದೋಡುವ ಕುರಿಮರಿಗಳ ಜತೆಗೂಡಿ, ನನ್ನಾಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಜ್ಯೋತಿಯು ಅವಳೇ ನಮ್ಮ ಬಂಗಾರದಂಥ ಬೊಂಬೆಯು. ನನ್ನಾಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಜ್ಯೋತಿಯು ಅವಳೇ ನಮ್ಮ ಬಂಗಾರದಂಥ ಬೊಂಬೆಯು. ಗಿರಿಜಾರೋ ಗಂಗೆಯೇ, ಮಲೆನಾಡ ತುಂಗೆಯೇ, ಕಾವೇರಿ ತಂಗಿಯೇ, ವೈಯಾರಿ ಭದ್ರೆಯೇ, ಎಲ್ಲ ಸೇರಿ ಅವಳ ಪಾದ ತುಂಬಿರಿ. ಓ ನನ್ನಾಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಜ್ಯೋತಿಯು ಅವಳೇ ನಮ್ಮ ಬಂಗಾರದಂಥ ಬೊಂಬೆಯು. ಸೂಟು ಬೂಟು ವೀರನ ಜೋಡಿ ನೀಡುವೆ, ಅಂಬಾರಿ ಮೇಲೆ ಅವಳ ಮೆರವಣಿಗೆ ಮಾಡುವೆ. ಓ ತೆಂಗು ಬಾಳೆ ಚಪ್ಪರ ಊರ ಬೀದಿಗೆ, ಕಂಸಾಳೆ ಡೊಳ್ಳು ತಾಳ ಒಲಗವ ತರಿಸುವೆ. ಅವಳ ಪಾದ ಭೂಮಿಗೆ ಸೋಕದಂತೆ ಕಾಯುವೆ, ನಡುವ ದಾರಿಗೆಲ್ಲವೂ ಹೂವ ರಾಶಿ ಚೆಲ್ಲುವೆ, ನಗೆ ಚೆಲ್ಲೋ ನನ್ನ ಬಂಗಾರಿಗೆ. ನನ್ನಾಸೆ ಮಲ್ಲಿಗೆ ಬರುತ್ತಾಳಮ್ಮ, ನಮ್ಮೂರ ಜ್ಯೋತಿಯು ಅವಳೇ ನಮ್ಮ ಬಂಗಾರದಂಥ ಬೊಂಬೆಯು. ತಾರೆಗಳ ತಂದು ನಾ ಕೂಡಿ ಹಾಕುವೆ, ಆ ಚಂದ್ರನನ್ನು ಇವಳ ಅಂಗೈಗೆ ನೀಡುವೆ. ಜೋಗುಳವ ಹಾಡುತ್ತಾ ತುತ್ತ ನೀಡುವೆ, ನಾ ಕೂಸಿನಂತೆ ಆಗ ಸಿಹಿ ಮುತ್ತ ಬೇಡುವೆ. ಕರುಳ ಗೆಳತಿಯಾದರೂ ಇವಳೇ ನನಗೆ ತಾಯಿಯು, ಮಮತೆ ಬಳ್ಳಿಯಾದರೂ ನನ್ನ ಉಸಿರ ದೇವಿಯು, ಬದುಕೆಲ್ಲ ನನ್ನ ಬಂಗಾರಿಗೆ. ನನ್ನಾಸೆ ಮಲ್ಲಿಗೆ ಬಂದಾಳಮ್ಮ, ನಮ್ಮೂರ ಜ್ಯೋತಿಯು ಇವಳೇ ನಮ್ಮ ಬಂಗಾರದಂಥ ಬೊಂಬೆಯು. ಗಿರಿಜಾರೋ ಗಂಗೆಯೇ, ಮಲೆನಾಡ ತುಂಗೆಯೇ, ಕಾವೇರಿ ತಂಗಿಯೇ, ವೈಯಾರಿ ಭದ್ರೆಯೇ, ಎಲ್ಲ ಸೇರಿ ಅವಳ ಪಾದ ತುಂಬಿರಿ. ಓ ನನ್ನಾಸೆ ಮಲ್ಲಿಗೆ ಬರುಂದಾಳಮ್ಮ, ನಮ್ಮೂರ ಜ್ಯೋತಿಯು ಇವಳೇ ನಮ್ಮ ಬಂಗಾರದಂಥ ಬೊಂಬೆಯು.
Thank you so much friends. ಈ ಮೂವಿ ಬಂದು ರವಿ ಮಾಮ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಮೂವಿ. ರವಿ ಮಾಮ ಮೂವಿ ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ, ಓಕೆನಾ? ಈ ಮೂವಿ ಕಷ್ಟದ ಮೂವಿ ಮತ್ತು ಲವ್ ಸ್ಟೋರಿ ಮೂವಿ ಅಂತ ಒಂದು ಫ್ಯಾಮಿಲಿ ಕುಟುಂಬದ ಒಂದು ಮೂವಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಒಬ್ಬರು ಅಣ್ಣನಾಗಿ ಸ್ಥಾನದಲ್ಲಿ ತಂಗಿಯನ್ನು ಹೇಗೆ ನೀವು ಸಾಕ್ತೀರಾ, ಹೇಗೆ ಅವ್ರ ಮನೆಗೆ ನೀವು ಕೊಡ್ತೀರಾ ಅಂತ ಉದ್ದೇಶದ ಮೂವಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್, ಇದು ಗಾಯಕರು ಹಾಡಿದಂಥ ಎಸ್.ಪಿ. ಬಾಲಸುಬ್ರಹ್ಮಣ್ಯವರು ಗಾಯಕರಾಗಿ ಹಾಡಿದ್ದಾರೆ. ಸಂಗೀತ ಚೈತನ್ಯರವರಾಗಿರ್ತಾರೆ, ಸಾಹಿತ್ಯವರು ಎಸ್ ನಾರಾಯಣ ಆಗಿರ್ತಾರೆ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ಕ್ಷಮಿಸಬೇಕು ಆಗಿ ನಾನು ವಿನಂತಿಯನ್ನು ಕೋರ್ತೇನೆ. ನನ್ನ ಸಾಂಗ್ ಕೇಳಿ ಯಾರು ಆಡ್ಕೋಬೇಡಿ ಫ್ರೆಂಡ್ಸ್. ಎಲ್ಲ ಹೊಸ್ದಾಗಿ ನನ್ನ ವೀಡಿಯೋಸು, ನನ್ನ ಸಾಂಗ್ ನೋಡ್ತಾ ಇದ್ದೀರಾ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್.